ನಾಳೆ ವರಮಹಾಲಕ್ಷ್ಮಿ ವ್ರತ ಆಚರಿಸುವಂತಹ ಮಹಿಳೆಯರು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಯಾವ ಮುಖ್ಯ ನಿಯಮಗಳನ್ನು ತಪ್ಪದೇ ಪಾಲಿಸಬೇಕು, ಯಾವ ನೈವೇದ್ಯಗಳನ್ನು ಲಕ್ಷ್ಮೀದೇವಿಗೆ ಅರ್ಪಿಸಿದರೆ ಶುಭಫಲಗಳು ಪ್ರಾಪ್ತಿಯಾಗುತ್ತೆ, ವಂಶಾಭಿವೃದ್ಧಿಯಾಗುತ್ತೆ, ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ, ಅಂದುಕೊಂಡಂತಹ ಕೆಲಸಗಳು ಕೆಲವೇ ದಿನಗಳಲ್ಲಿ ಈಡೇರುತ್ತೆ. ನಾಳೆ ವ್ರತಸೂತ್ರವನ್ನು ಕೈಗೆ ಕಟ್ಕೊಳ್ಬೇಕಾದ್ರೆ ಯಾವ ಒಂದು ವಿಶೇಷ ಶ್ಲೋಕವನ್ನು ಹೇಳ್ಕೊಳ್ಬೇಕು, ಯಾವ ಫಲಪುಷ್ಪಗಳಿಂದ ದೇವಿಗೆ ಅಲಂಕಾರವನ್ನು ಮಾಡ್ಕೊಳ್ಬೇಕು, ದೇವಿಯ ಪೂಜೆಗೆ ಯಾವ ಮುಖ್ಯವಾದಂತಹ ವಸ್ತುವನ್ನು ಇಡಲೇಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ವರಮಹಾಲಕ್ಷ್ಮಿ ದೇವಿಗೆ ಈ ವಿಧವಾಗಿ ಪೂಜೆಯನ್ನು ಮಾಡಿದರೆ ಆಕೆಯ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಅತಿ ಕಡಿಮೆ ಸಮಯದಲ್ಲಿ ನಿಮ್ಮ ಸಂಕಲ್ಪ ಅಥವಾ ಕೋರಿಕೆಗಳು ವಿಶೇಷವಾಗಿ ಈಡೇರುತ್ತೆ. ಎಲ್ಲ ವಿಧವಾದ ಸಂಪದ ಹಾಗೂ ಐಶ್ವರ್ಯವನ್ನ ಶ್ರೀ ಮಹಾಲಕ್ಷ್ಮಿ ದೇವಿಯು ತನ್ನನ್ನು ಪೂಜಿಸುವ ಭಕ್ತರಿಗೆ ನಾಳೆಯ ದಿನ ಕರುಣಿಸ್ತಾಳೆ. ಹಾಗೆಯೇ ನಾಳೆಯ ದಿನ ವರಲಕ್ಷ್ಮಿ ವ್ರತದಲ್ಲಿ ಅಮ್ಮನವರ ಎರಡೂ ಕಡೆಯೂ ಕೂಡ ಗಜದ ಬೊಂಬೆಯನ್ನ ಅಂದರೆ ಆನೆಯ ಬೊಂಬೆಗಳನ್ನ ಖಚಿತವಾಗಿ ಇಡಬೇಕು. ಯಾಕಂದ್ರೆ ಶ್ರೀ ಸೂಕ್ತದಲ್ಲಿ ಲಕ್ಷ್ಮೀ ದೇವಿಯನ್ನ ಅಸ್ತಿನಾದ ಪ್ರಬೋಧಿನಿ ಎಂದಿದ್ದಾರೆ. ಆದ್ದರಿಂದ ನಾಳೆಯ ದಿನ ಆನೆಯ ಬೊಂಬೆಯನ್ನ ಲಕ್ಷ್ಮೀದೇವಿಯ ಮುಂದೆ ಇಟ್ಟು ಪೂಜೆಯನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಆನೆಗಳೆಂದರೆ ಲಕ್ಷ್ಮೀ ದೇವಿಗೆ ಬಲು ಇಷ್ಟ, ಬಹಳ ಪ್ರೀತಿ. ಹಾಗೆಯೇ ಲಕ್ಷ್ಮೀದೇವಿಯ ಪೂಜೆಯನ್ನ ಮಾಡುವ ಮೊದಲು ನಾಳೆ ಲಕ್ಷ್ಮೀ ಕೂರಿಸುವಂತಹ ಜಾಗದಲ್ಲಿ ಖಚಿತವಾಗಿ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ಪದ್ಮದ ರಂಗೋಲಿಯನ್ನ ಬಿಡಿಸಿಕೊಳ್ಬೇಕು. ಹಾಗೆಯೇ ಅಮ್ಮನವರಿಗೆ ಗಂಧ ಎಂದರೆ ಬಲು ಇಷ್ಟ. ಆದ್ದರಿಂದ ವಿಶೇಷವಾಗಿ ಮಹಾಲಕ್ಷ್ಮಿ ಅಮ್ಮನವರಿಗೆ ಗಂಧದ ಬೊಟ್ಟನ್ನು ನಾಳೆ ಇಡಬೇಕಾಗುತ್ತೆ. ವರಮಹಾಲಕ್ಷ್ಮಿ ದೇವಿಯು ಹಸುವಿನ ಹಾಲಿನಲ್ಲಿ ಇರುತ್ತಾಳೆ, ಜೇನುತುಪ್ಪದಲ್ಲಿ ಲಕ್ಷ್ಮಿ ನೆಲೆಸಿರುತ್ತಾಳೆ, ಶಂಖಜಲದಲ್ಲಿ ಲಕ್ಷ್ಮಿ ನೆಲೆಸಿರುತ್ತಾಳೆ, ತೆಂಗಿನ ನೀರು ಅಥವಾ ಎಳೆನೀರಿನಲ್ಲಿಯೂ ಕೂಡ ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾಳೆ. ಆದ್ದರಿಂದ ವರಮಹಾಲಕ್ಷ್ಮಿ ಪೂಜೆಗೆ ತಪ್ಪದೆ ವರಮಹಾಲಕ್ಷ್ಮಿ ದೇವಿಯ ಅನುಗ್ರಹಕ್ಕೋಸ್ಕರ ಹಸುವಿನ ಹಾಲಿನ ನೈವೇದ್ಯವನ್ನು ಖಚಿತವಾಗಿ ಇಡಬೇಕು, ಜೇನುತುಪ್ಪವನ್ನು ನೈವೇದ್ಯವಾಗಿ ಇಡಬೇಕು. ಹಾಗೆಯೇ ಶಂಖಜಲವನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು, ಎಳನೀರನ್ನು ಕೂಡ ನೈವೇದ್ಯವಾಗಿ ಇಡಬೇಕು, ತೆಂಗಿನಕಾಯಿಯನ್ನು ಖಚಿತವಾಗಿ ನೈವೇದ್ಯವಾಗಿ ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಸಾಧ್ಯವಾದರೆ ನಾಳೆಯ ದಿನ ಕಬ್ಬಿನ ರಸವನ್ನು ಕೂಡ ನೈವೇದ್ಯವಾಗಿ ಇಟ್ಟರೆ ಅದ್ಭುತವಾದ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ಮುಖ್ಯ ನೈವೇದ್ಯಗಳು ಯಾವುದು, ಯಾವ ಫಲಪುಷ್ಪಗಳನ್ನು ಇಡಬೇಕು ಅಂತ ಮುಂದೆ ತಿಳಿಸ್ಕೊಡ್ತೀವಿ. ಹಾಗೆಯೇ ನಾಳೆಯ ದಿನ ವ್ರತಸೂತ್ರವನ್ನು ಕೈಗೆ ಕಟ್ಕೊಳ್ಬೇಕಾದ್ರೆ ಈ ಒಂದು ಶ್ಲೋಕವನ್ನು ಹೇಳಿಕೊಂಡು ಆ ಒಂದು ವ್ರತಸೂತ್ರವನ್ನು ಕಟ್ಕೊಂಡ್ರೆ ಲಕ್ಷ್ಮೀ ದೇವಿಯು ಬಹಳ ಪ್ರಸನ್ನಳಾಗ್ತಾಳೆ. ಈ ಒಂದು ಶ್ಲೋಕವನ್ನು ಮೊದಲು ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ಈ ಶ್ಲೋಕ ಈ ವಿಧವಾಗಿದೆ: ಬದ್ನಾಮಿ ದಕ್ಷಿಣೆ ಅಸ್ತೆ ನವಸೂತ್ರಂ ಶುಭಪ್ರದಂ ಪುತ್ರ ಪೌತ್ರಾಭಿ ವೃದ್ಧಿಂಚ ಆಯುಷ್ಯಂ ದೇಹಿ ಮೇ ರಮೆ. ಈ ಒಂದು ಶ್ಲೋಕವನ್ನು ನಾಳೆಯ ದಿನ ವ್ರತಸೂತ್ರವನ್ನು ಕೈಗೆ ಕಟ್ಕೊಳ್ಬೇಕಾದ್ರೆ ಪ್ರತಿಯೊಬ್ಬ ಮಹಿಳೆಯರು ಹೇಳ್ಕೊಂಡ್ರೆ ವಿಶೇಷವಾಗಿ ಲಕ್ಷ್ಮೀದೇವಿಯ ಪ್ರೀತಿಗೆ ಪಾತ್ರರಾಗಬಹುದು. ಹಾಗೆಯೇ ಲಕ್ಷ್ಮೀದೇವಿಗೆ ಎಷ್ಟೋ ಒಡವೆಗಳನ್ನು ಹಾಕಿದರೂ ಕೂಡ, ಫಲಪುಷ್ಪಗಳಿಂದ ಅಲಂಕಾರವನ್ನು ಮಾಡಿದರೂ ಕೂಡ ಈ ಒಂದು ವಸ್ತುವನ್ನು ಮಾತ್ರ ಮರಿಬಾರದು. ಅದು ಗೆಜ್ಜೆ ವಸ್ತ್ರ. ಹೌದು, ಗೆಜ್ಜೆ ವಸ್ತ್ರವನ್ನು ನಾಳೆ ಖಚಿತವಾಗಿ ಮರೆಯದೆ ಲಕ್ಷ್ಮೀದೇವಿಯ ಅಲಂಕಾರಕ್ಕೆ ನೀವು ಬಳಸ್ಕೊಳ್ಬೇಕು. ಹಾಗೆಯೇ ಈ 5 ವಿಧವಾದಂತಹ ನೈವೇದ್ಯವನ್ನು ಲಕ್ಷ್ಮೀದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಿದರೆ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ಲಕ್ಷ್ಮಿಗೆ ಪ್ರಿಯವಾದಂತಹ ನೈವೇದ್ಯಗಳು, ಫಲಪುಷ್ಪಗಳು ಯಾವುದೆಂದು ಈಗ ತಿಳಿಯೋಣ. ಸಾಮಾನ್ಯವಾಗಿ ಪ್ರತಿ ಹಬ್ಬಗಳಿಗೂ ಹಾಗೂ ವಿಶೇಷ ದಿನಗಳಲ್ಲಿಯೂ ಕೂಡ ನಾವು ವಿವಿಧ ಬಗೆಯ ಸಿಹಿ ನೈವೇದ್ಯವನ್ನು ಇಟ್ಟು ದೇವರಿಗೆ ಪೂಜೆಯನ್ನು ಮಾಡ್ಕೊಳ್ತೀವಿ. ಆದರೆ ಅದೇ ರೀತಿಯಾಗಿ ನಾಳೆಯ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು 5 ವಿಧವಾದಂತಹ ಅನ್ನಗಳನ್ನು ಅಂದರೆ ನೈವೇದ್ಯಗಳನ್ನು ಇಟ್ಟು ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಿದರೆ ಅದ್ಭುತವಾದಂತಹ ಫಲಗಳು ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀದೇವಿಯ ಪ್ರೀತಿ ಹಾಗೂ ಅನುಗ್ರಹ ಬಹಳ ಸುಲಭವಾಗಿ ಪ್ರಾಪ್ತಿಯಾಗುತ್ತೆ. ಈ 5 ನೈವೇದ್ಯಗಳಲ್ಲಿ ಮೊದಲನೆಯ ನೈವೇದ್ಯ ಅಥವಾ ಅನ್ನ ಯಾವುದು ಅಂತ ನೋಡೋದಾದರೆ ಮೊಸರನ್ನ. ಮೊಸರನ್ನವನ್ನು ಲಕ್ಷ್ಮೀದೇವಿಯ ಮುಂದಿಟ್ಟು ದೇವಿಗೆ ನಮಸ್ಕಾರವನ್ನು ನಾಳೆಯ ದಿನ ಮಾಡಿಕೊಳ್ಬೇಕು. ಶುದ್ಧ ಮೊಸರಿನಿಂದ ಮೊಸರನ್ನವನ್ನು ತಯಾರು ಮಾಡಿಕೊಳ್ಬೇಕು. ಉಪ್ಪನ್ನು ಬಳಸದೆ ಮೊಸರನ್ನವನ್ನು ತಯಾರು ಮಾಡಿಕೊಂಡು ವಿಶೇಷವಾಗಿ ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಇನ್ನು ಎರಡನೆಯದಾಗಿ ಪಾಯಸಾನ್ನವನ್ನು ಲಕ್ಷ್ಮೀದೇವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಬಹಳ ವಿಶೇಷ ವಿಧಾನದಿಂದ ಈ ಒಂದು ಪಾಯಸಾನ್ನವನ್ನು ತಯಾರು ಮಾಡಿಕೊಳ್ಬೇಕು. ಅಕ್ಕಿಯನ್ನು
ಧನಾಕರ್ಷಣ ಪಾದರಸ ಕುಬೇರ ವಿಗ್ರಹ ಈ ಯಂತ್ರ. ಹಣವಶ, ಧನವಶ, ವ್ಯಾಪಾರಾಭಿವೃದ್ಧಿ, ಮನೆಯಲ್ಲಿ ಐಶ್ವರ್ಯ ವೃದ್ಧಿಸಲು, ನೆಮ್ಮದಿ ನೆಲೆಸಲು ಈ ಕುಬೇರ ವಿಗ್ರಹವನ್ನ, ಪಾದರಸ ಕುಬೇರ ವಿಗ್ರಹವನ್ನ ಇಟ್ಟು ಪೂಜಿಸಿ. ಅಂದುಕೊಂಡ ಕೆಲಸ ಆಗಲು, ಕಾರ್ಯಸಿದ್ಧಿಯಾಗಲು, ದಾರಿದ್ರ್ಯ ಕಳೆದು ಅದೃಷ್ಟ ಹೊಂದಲು ಮನೆಯಲ್ಲಿಟ್ಟು ಈ ಮಂತ್ರ ಹೇಳಿದರೆ ಸಾಕು, ಚಮತ್ಕಾರದಂತೆ ಕಷ್ಟ ಕರಗಿಸುವ ಶಕ್ತಿ ಇದೆ ಈ ಪಾದರಸದ ಕುಬೇರ ವಿಗ್ರಹಕ್ಕೆ.
ನೀರಿನಲ್ಲಿ ತೊಳೆದು ವಿಶೇಷವಾಗಿ ಹಾಲಿನಿಂದಲೇ ಅಕ್ಕಿಯನ್ನು ಬೇಯಿಸಿಕೊಳ್ಬೇಕು. ನೀವು ಅಕ್ಕಿಯನ್ನು ಬೇಯಿಸೋದಕ್ಕೆ ನೀರನ್ನು ಬಳಸಬಾರ್ದು. ಸಂಪೂರ್ಣವಾಗಿ ಹಾಲಿನಿಂದಲೇ ಈ ಒಂದು ಅಕ್ಕಿಯನ್ನು ಬೇಯಿಸಿ ವಿಶೇಷವಾಗಿ ಪಾಯಸಾನ್ನವನ್ನು ತಯಾರು ಮಾಡಿಕೊಳ್ಬೇಕು. ಹಾಲಿನಿಂದಲೇ ತಯಾರು ಮಾಡಿದಂತಹ ಈ ಒಂದು ಪಾಯಸಾನ್ನಕ್ಕೆ ದ್ರಾಕ್ಷಿ, ಗೋಡಂಬಿ, ತುಪ್ಪವನ್ನು ಹಾಕಿ ಭಕ್ತಿ, ಶ್ರದ್ಧೆ, ಪ್ರೀತಿಯಿಂದ ಲಕ್ಷ್ಮೀದೇವಿಗೆ ಪಾಯಸಾನ್ನವನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಅಂದುಕೊಂಡಂತಹ ಪದವಿಗಳು ಪ್ರಾಪ್ತಿಯಾಗುತ್ತೆ. ಸರ್ವ ಇಷ್ಟಾರ್ಥಗಳು ಕೆಲವೇ ದಿನಗಳಲ್ಲಿ ಈಡೇರುತ್ತೆ. ಇನ್ನು ಮೂರನೆಯದಾಗಿ ಯಾವ ನೈವೇದ್ಯವನ್ನು ಇಡಬೇಕು ಅಂತ ನೋಡೋದಾದರೆ ಪುಳಿಯೋಗರೆಯನ್ನು ಲಕ್ಷ್ಮೀದೇವಿಗೆ ನೈವೇದ್ಯವಾಗಿ ಮೂರನೆಯದಾಗಿ ಅರ್ಪಿಸಬೇಕು. ವರಮಹಾಲಕ್ಷ್ಮಿ ಹಬ್ಬದ ದಿನ ಪುಳಿಯೋಗರೆಯನ್ನು ನೈವೇದ್ಯವಾಗಿ ಲಕ್ಷ್ಮೀದೇವಿಗೆ ಅರ್ಪಿಸಿದರೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಮನೆಯಲ್ಲಿ ಕಲಹಗಳು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಲಕ್ಷ್ಮೀದೇವಿಯು ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಇನ್ನು ನಾಲ್ಕನೆಯದಾಗಿ ಲಕ್ಷ್ಮೀದೇವಿಯ ಹಬ್ಬಕ್ಕೆ ಖಾರ ಪೊಂಗಲನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಖಾರ ಪೊಂಗಲನ್ನು ಲಕ್ಷ್ಮೀದೇವಿಗೆ ನಾಳೆಯ ದಿನ ಅರ್ಪಿಸಿದ್ದೇ ಆದಲ್ಲಿ ಕುಟುಂಬ ಸೌಖ್ಯ ಪ್ರಾಪ್ತಿಯಾಗುತ್ತೆ. ಕುಟುಂಬದ ವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಅವತ್ತಿನ ದಿನ ನಾಲ್ಕನೆಯ ನೈವೇದ್ಯವಾಗಿ ಖಾರ ಪೊಂಗಲನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಇನ್ನು ಕೊನೆಯದಾಗಿ ಐದನೆಯದಾಗಿ ಗುಡಾನ್ನವನ್ನು ಅಂದರೆ ಬೆಲ್ಲದನ್ನವನ್ನು ಲಕ್ಷ್ಮೀದೇವಿಯ ಪ್ರೀತಿಗೋಸ್ಕರ ನೈವೇದ್ಯವಾಗಿ ಅರ್ಪಿಸಬೇಕು. ಆರೋಗ್ಯ ವೃದ್ಧಿಯಾಗಲು, ಸದಾ ಆರೋಗ್ಯ ಕ್ಷೇಮವಾಗಿರಲು ತಪ್ಪದೇ ನಾಳೆಯ ದಿನ ಲಕ್ಷ್ಮೀದೇವಿಯವರಿಗೆ ಬೆಲ್ಲದ ಅನ್ನವನ್ನು ಅಥವಾ ಸಿಹಿ ಪೊಂಗಲನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಅದ್ಭುತವಾದಂತಹ ಫಲಗಳು ಪ್ರಾಪ್ತಿಯಾಗಿ ಆರೋಗ್ಯ ಕೂಡ ವೃದ್ಧಿಯಾಗುತ್ತೆ. ವಿಶೇಷವಾಗಿ ಮೊಸರನ್ನ, ಪಾಯಸಾನ್ನ, ಪುಳಿಯೋಗರೆ, ಖಾರ ಪೊಂಗಲ್ ಅಥವಾ ಬೆಲ್ಲದನ್ನ ಇಷ್ಟು ಪದಾರ್ಥಗಳಲ್ಲಿ 2ರಿಂದ 3 ಪದಾರ್ಥಗಳನ್ನು ಅಥವಾ 3 ಅನ್ನವನ್ನಾದರೂ ಕೂಡ ಲಕ್ಷ್ಮೀದೇವಿಗೆ ಅರ್ಪಿಸಿದರೆ ಅದ್ಭುತವಾದ ಫಲಗಳು ಪ್ರಾಪ್ತಿಯಾಗುತ್ತೆ. ಇವಷ್ಟೇ ಅಲ್ಲದೆ ನೆನೆಸಿದ ಕಡಲೆಕಾಳನ್ನು ಲಕ್ಷ್ಮೀದೇವಿಗೆ ಅರ್ಪಿಸಿ ನಾಳೆಯ ದಿನ ಲಕ್ಷ್ಮಿಯ ಅಷ್ಟೋತ್ತರ ನಾಮಾವಳಿಗಳನ್ನು ಹೇಳ್ಕೊಂಡ್ರೆ ಹೆಣ್ಣು ಮಕ್ಕಳಿಗೆ ಸೌಭಾಗ್ಯ ವೃದ್ಧಿಯಾಗುತ್ತೆ. ನಾಳೆಯ ದಿನ ಲಕ್ಷ್ಮೀದೇವಿಗೆ ದಾಳಿಂಬೆ ಹಣ್ಣನ್ನು ತಪ್ಪದೆ ನೈವೇದ್ಯವಾಗಿ ಇಟ್ಟರೆ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ನಾಳೆ ಮಂದಾರ ಪುಷ್ಪ ಅಂದರೆ ಬಿಳಿ ಬಣ್ಣದಾಗಿರ್ಬೋದು, ಕೆಂಪು ಬಣ್ಣದಾಗಿರ್ಬೋದು ಅಥವಾ ಹಳದಿ ಬಣ್ಣದ ದಾಸವಾಳದ ಹೂವನ್ನು ಲಕ್ಷ್ಮೀದೇವಿಯ ಅಲಂಕಾರಕ್ಕೆ ಬಳಸ್ಕೊಳ್ಬೇಕು. ಹಾಗೆಯೇ ಅತಿ ಮುಖ್ಯವಾಗಿ ತಾವರೆ ಪುಷ್ಪವನ್ನು ಲಕ್ಷ್ಮೀದೇವಿಯ ಪೂಜೆಗೆ ಇಟ್ಟರೆ ಅದ್ಭುತ ಫಲಗಳು ಹಾಗೂ ಲಕ್ಷ್ಮೀದೇವಿಯ ಪ್ರೀತಿ ಅನ್ನೋದು ವಿಶೇಷವಾಗಿ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ನಾಳೆಯ ದಿನ ಮನೆಯಲ್ಲಿ ಯಾವ ತಪ್ಪುಗಳನ್ನು ಹೆಣ್ಣು ಮಕ್ಕಳು ಮಾಡಬಾರ್ದು ಅಂತ ನೋಡೋದಾದರೆ ಕಲಹಗಳನ್ನು ಮಾಡ್ಕೊಳ್ಬಾರ್ದು, ಸಿಡಿ ಸಿಡಿ ಅಂತ ಹಬ್ಬವನ್ನು ಮಾಡಬಾರ್ದು. ಮುಖದಲ್ಲಿ ಲಕ್ಷ್ಮೀ ಕಳೆ ಹಾಗೂ ನಗುಮುಖದಿಂದ ಲಕ್ಷ್ಮೀ ದೇವಿಯನ್ನ ಅಂದರೆ ಮುತ್ತೈದೆಯರನ್ನ ಮನೆಗೆ ಸ್ವಾಗತ ಮಾಡಿಕೊಳ್ಬೇಕು. ಅಕ್ಕಪಕ್ಕದ ಮನೆಗೆ ಹೋದಾಗ ನಗುಮುಖದಿಂದಲೇ ಅರಿಶಿನ ಕುಂಕುಮ ತಾಂಬೂಲವನ್ನು ಮನೆಗೆ ತರಬೇಕು. ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನ ಬಹಳ ಆಡಂಬರದಿಂದ ಕೂರಿಸದೆ, ಯಾವುದೇ ಹೆಚ್ಚಿನ ಒಡವೆಗಳನ್ನು ಹಾಕದೆ ಸರಳವಾಗಿ ಲಕ್ಷ್ಮೀದೇವಿಯ ಪೂಜೆಯನ್ನ ಮಾಡಿಕೊಳ್ಬೇಕು. ನಾಳೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಾಲನ್ನು ಚೆಲ್ಲಬಾರ್ದು. ಮನೆಯನ್ನ ಶಾಂತವಾಗಿ ಹಾಗೂ ಶುದ್ಧವಾಗಿ ಇಟ್ಕೊಳ್ಬೇಕು. ನಾಳೆಯ ದಿನ ಅನ್ನವನ್ನು ಚೆಲ್ಲಬಾರ್ದು. ಅಂದರೆ ನೀವು ಮಾಡಿರ್ತಕ್ಕಂತಹ ಅಡುಗೆಗಳು ವೇಸ್ಟ್ ಆಗಬಾರ್ದು, ಆ ರೀತಿಯಾಗಿ ನೀವು ನೋಡ್ಕೊಳ್ಬೇಕು. ಇದರ ಜೊತೆಗೆ ಮನೆಯಲ್ಲಿ ನಾಳೆಯ ದಿನ ವಿಘ್ನಗಳು, ಅದರಲ್ಲೂ ಅತಿ ಮುಖ್ಯವಾಗಿ ವಿಶೇಷವಾಗಿ ಬಟ್ಟೆಗಳು ಸುಡದಂತೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕು. ಇಷ್ಟು ತಪ್ಪುಗಳನ್ನು ಮಾಡದೆ ಭಕ್ತಿ, ಶ್ರದ್ಧೆ ಹಾಗೂ ಪ್ರೀತಿಯಿಂದ ಲಕ್ಷ್ಮೀದೇವಿಗೆ ಈ ನೈವೇದ್ಯಗಳನ್ನು ಅರ್ಪಿಸಿ ಫಲಪುಷ್ಪಗಳಿಂದ ಅಲಂಕಾರವನ್ನು ಮಾಡಿ ಈ ಒಂದು ಶ್ಲೋಕವನ್ನು ಹೇಳ್ತಾ ಪೂಜೆಯನ್ನು ಮಾಡಿ ನೋಡಿ, ಅದ್ಭುತವಾದ ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ, ಲಕ್ಷ್ಮೀದೇವಿಯ ಹಬ್ಬದ ದಿನ ಯಾವ ರೀತಿಯಾದಂತಹ ನೈವೇದ್ಯಗಳನ್ನು ಅರ್ಪಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಇಂತಹ ವಿಶೇಷವಾದ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಜೈ ವರಮಹಾಲಕ್ಷ್ಮೀ ದೇವಿ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಾಳೆ ಬೆಳಿಗ್ಗೆ ಲಕ್ಷ್ಮೀ ದೇವಿಯ ವಿಶೇಷ ಮಂತ್ರದ ಜೊತೆಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ.
ಧನ್ಯವಾದ ಸ್ನೇಹಿತರೆ.